ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಅನುಭವ ಮಂಟಪಕ್ಕೆ ಬಂದು ಕಲ್ಯಾಣಕ್ಕೆ ಬಂದು ತನ್ನ ತತ್ವ ಸಾಧನೆಯಲ್ಲಿ ತೊಡಗಿರುತ್ತಾಳೆ. ಯೋಗಾಂಗ ತ್ರಿವಿಧಿಯನ್ನ ರಚನೆ ಮಾಡಿದ ನಂತರ ಭಾವ ಸಮಾಧಿಯನ್ನ ಬಹಳಷ್ಟು ಬಾರಿ ಸೇರಿದ ನಂತರ ಆಕೆ ಕದಳಿಗೆ ನಾನು ಹೋಗಬೇಕು ಎಂಬ ಒಂದು ಕಾಮನೆಯನ್ನ ಶರಣರ ಮುಂದೆ ಇಡ್ತಾಳೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅನಿರೀಕ್ಷಿತವಾದ ಅಪೇಕ್ಷೆಯನ್ನ ಅರಿತು ಶರಣರು ದಿಗ್ಭ್ರಾಂತರಾದರು. ಕ್ಷಣಕಾಲ ಕೋಣೆಯನ್ನೆಲ್ಲ ಮೌನವು ತನ್ನ ಬಾಹುಗಳಿಂದ ಬಿಗಿದಪ್ಪಿತು. ಪ್ರಭುದೇವರೇ ನುಡಿದರು, ಅವ್ವ, ಶರೀರವಿರುವ ತನಕ ಶರಣರ ಸಂಘದಲ್ಲಿರಬೇಕು. ಒತ್ತಾಯದಿಂದ ಅದನ್ನ ಅವಸಾನಿಸುವುದೇಕೆ? ಅಜ್ಞಾನವಿದ್ದಾಗ ಅಗಲಿದೆ, ಕೂಡಿದೆ ಎಂಬ ಭಾವವುಂಟು. ಜ್ಞಾನೋದಯವಾದ ಬಳಿಕ ಆ ಭಾವಕ್ಕೆ ಅವಕಾಶವುಂಟೆ? ಸದಾ ಕಾಲ ಶಿವನ ಸಂಘದಲ್ಲಿಯೇ ಇರುವ ನೀನು ಇನ್ನೂ ಅವನನ್ನ ಬೆರೆಯಬೇಕೆಂಬ ಮರೆವಿಯಲ್ಲಿ ಇರುವೆಯಾ? ಇಲ್ಲ ಪ್ರಭುವೆ, ಲಿಂಗ ಸುಖದಲ್ಲಿ ತೃಪ್ತಿ ಪಡೆದಂತಹ ನನ್ನ ಮನಕ್ಕೆ ಇನ್ನಾವ ಬಯಕೆಗಳಿಲ್ಲ. ಅಗಲಿದೆ ಕೂಡಿದೆ ಎಂಬ ಭಿನ್ನ ಭಾವವಂತೂ ಇಲ್ಲವೇ ಇಲ್ಲ. ಸಾಧಕ ಜೀವನದ ಪ್ರಾರಂಭಾವಸ್ಥೆಯಲ್ಲಿ ಆ ಭಾವವಿದ್ದಿತು. ತಮ್ಮಂತಹ ಶರಣರ ಸತ್ಸಂಗದಲ್ಲಿದ್ದ ಬಳಿಕ ನನ್ನ ಭಾವನೆಗಳು ಪರಿವರ್ತನೆಗೊಂಡಿದೆ. ಸದಾಚಾರ ಸಂಪನ್ನನಾದ ಮಹಾಗುರು ಬಸವಣ್ಣನವರ ಬದುಕನ್ನ ಅರಿತ ಬಳಿಕ ನನ್ನ ಕಾಯ ಗುಣಗಳು ಅಳಿದು ಹೋಗಿವೆ. ಸುಜ್ಞಾನಿಯಾದ ಚನ್ನ ಬಸವಣ್ಣನವರ ಒಡನಾಟದಿಂದ ಪ್ರಾಣಗುಣಗಳು ಹೇಳ ಹೆಸರಿಲ್ಲವಾಗಿವೆ. ಮಹಾನುಭಾವಿಗಳಾದ ತಮ್ಮ ದರ್ಶನದಿಂದ ಪರಮಾತ್ಮನ ಅರಿವು ಸಾಧ್ಯವಾಯಿತು. ತಮ್ಮೆಲ್ಲರ ಕಾರುಣ್ಯದಿಂದ ಮೋಕ್ಷಾಪೇಕ್ಷೆಯ ಭಿಕ್ಷಾ ಪಾತ್ರೆಯು ತುಂಬಿರುವುದರಿಂದ ಇನ್ನಾವ ಜಂಜಡ ನನಗಿಲ್ಲ. ಅಂಗ ಮನ ಭಾವಗಳು ಸತ್ಕ್ರಿಯೆ ಸುಜ್ಞಾನ ಸದ್ಭಕ್ತಿಗಳಿಂದ ಪರಿಪುಲ್ವಿತವಾಗಿ ಸರ್ವಾಂಗಲಿಂಗತ್ವವು ಮೈಕೊಂಡಿದೆ. ಬೇರಾವ ಕೊರತೆಯಿದೆ ಎಂದು ನಾನು ಪರಿಪೂರ್ಣತ್ವಕ್ಕೆ ಹಂಬಲಿಸಲಿ? ಹಾಗಾದರೆ ಹೋಗಬೇಕೆಂಬ ಅಪೇಕ್ಷೆ ಏಕೆ? ನೀಲಮ್ಮನವರ ಪ್ರಶ್ನೆ. ಅವ್ವ, ನಾನೀಗ ಸಾಧಕಳಾಗಿ ಏನನ್ನಾದರೂ ಅರಸಿಕೊಂಡು ಹೋಗುತ್ತಲಿಲ್ಲ. ಸಿದ್ಧಪುರುಷಳಾಗಿ ಸ್ವ ಆನಂದದಲ್ಲಿ ತಲ್ಲೀನವಾಗಲು ಹೋಗಲಿಚ್ಛಿಸಿರುವೆ. ಸೃಷ್ಟಿಭೂಪನ ರಾಣಿವಾಸದಂತಿರುವಂತಹ ದಟ್ಟವಾದ ನಿಸರ್ಗದಲ್ಲಿ, ಮಾನವರ ಉಲುಹು ಕೇಳಿ ಬರದಂತಹ ನಿರ್ಜನ ಪ್ರದೇಶದಲ್ಲಿ ಏಕಾಗ್ರ ಚಿತ್ತಳಾಗಿ ಕುಳಿತು ಒಡಲೊಡನೆ ಹುಟ್ಟಿ ಬಂದಿರುವಂತಹ ಹಸಿವು, ತೃಷೆ, ನಿದ್ರೆಗಳನ್ನ ಸಂಪೂರ್ಣವಾಗಿ ಮೆಟ್ಟಿ ನಿಂತು ಪರಮ ಸುಖದಲ್ಲಿ ಮೈಮರೆತು ಇಚ್ಛಾ ಮರಣತ್ವದ ಸಿದ್ಧಿಯನ್ನ ಪಡೆದು ಈ ಪ್ರಾಕೃತಿಕ ಶರೀರವನ್ನ ವಿಸರ್ಜಿಸುವ ಉತ್ಕಟಾಪೇಕ್ಷೆ ಮೊರೆಯುತ್ತಿದೆ.
ದಯಮಾಡಿ ಅಡ್ಡಿ ಮಾಡದೆ ಮಾರ್ಗದರ್ಶನ ಮಾಡಿರಿ. ಅಕ್ಕ ಮಹಾದೇವಿಯ ಧ್ವನಿಯಲ್ಲಿ ಅಚಲವಾದ ನಿರ್ಧಾರದ ಸುಳುಹಿತ್ತು. ಶರಣರೆಲ್ಲರ ಬಾಯಿ ಕಟ್ಟಿತು. ತಾವಿನ್ನೂ ಆ ದಿವ್ಯ ಚೇತನವನ್ನ ಉಳಿಸಿಕೊಳ್ಳಲೆತ್ನಿಸುವುದು, ಬೋರ್ಗರೆದು ಹರಿಯುವ ಪ್ರವಾಹವನ್ನ ತಡೆದಿಡುವ ಪ್ರಯತ್ನ ಮಾಡುವುದು ವ್ಯರ್ಥ ಸಾಹಸ ಎಂಬ ಮನವರಿಕೆ ಮಾಡಿಕೊಂಡರು. ಪ್ರಭುದೇವರು ಅನಿವಾರ್ಯವಾಗಿ ಆಗ ನುಡಿದರು. ಅಂತಹ ಗುರಿಯ ಸಾಧನೆಗಾದರೆ ಕದಳಿಯ ಬನವೇ ಪ್ರಶಸ್ತ ಸ್ಥಳ ತಾಯಿ. ಕದಳಿಯ ಬನದ ಹೆಸರನ್ನ ಕೇಳಿ ಪುಳಕಿತಗೊಂಡಳು ಅಕ್ಕ ಮಹಾದೇವಿ. ಸಂದರ್ಭವು ಸೂಕ್ತವಾಗಿ ಒದಗಿದೆ ಎಂದು ತಾನು ಪೂಜೆಯ ವೇಳೆಯಲ್ಲಿ ಕಂಡ ದೃಶ್ಯವನ್ನ ಕುರಿತು ಆಗ ಹೇಳಿದಳು. ಅದನ್ನ ಕೇಳಿದ ಶರಣರಿಗೆ ತನ್ನ ಗಂಡನಿಂದ ಕರೆ ಬಂದ ಕಾರಣ ಅಕ್ಕ ಮಹಾದೇವಿ ಹೋಗಬೇಕಾದುದು ಅನಿವಾರ್ಯ ಎನಿಸದೇ ಇರಲಿಲ್ಲ. ಗುರುದೇವ, ತಾವಾಗಲೇ ಕದಳಿಯನ್ನ ಸಂದರ್ಶಿಸಿರುವಿರಾ? ಅಹುದಕ್ಕ, ಒಮ್ಮೆ ಸಂಚಾರವನ್ನ ಕೈಗೊಂಡು ಅಲ್ಲಿಗೆ ಹೋಗಿದ್ದೆನು. ಮಾನವರ ಉಲುಹೆ ಕೇಳಿ ಬರದ ಅತ್ಯಂತ ಗಹನವಾದ ಗಿರಿಯ ಗರ್ಭದಲ್ಲಿದೆ. ನಿನ್ನ ಗುರಿಗೆ ಅತಿ ಸೂಕ್ತ ಸ್ಥಳ. ನಾನು ಸಹ ಅಂತ್ಯಕ್ಕಾಗಿ ಬರುವುದು ಅಲ್ಲಿಗೆ. ಆದರೆ ನನ್ನ ಕಾಲವಿನ್ನೂ ಕೂಡಿ ಬಂದಿಲ್ಲ. ಬಸವಣ್ಣನವರ ವಿರಾಟ್ ರೂಪಿ ಕ್ರಾಂತಿ ಭವನದ ಕಂಬಗಳಾಗಿ ನಾವು ನಿಲ್ಲಬೇಕಾಗಿದೆ. ಅನುಭವ ಮಂಟಪವು ಅತ್ಯಂತ ಉಚ್ಚಾಯ ಸ್ಥಿತಿಯಲ್ಲಿ ಈಗ ಇದ್ದು ಬಹುಮುಖ ಮಣಿಹವನ್ನ ಹೊತ್ತಿದೆ. ಬಸವಣ್ಣನವರಿಗೆ ಬೆಂಬಲವಾಗಿ ನಿಲ್ಲುವ ಕರ್ತವ್ಯವು ತಲೆಯ ಮೇಲಿದೆ. ಸ್ವಯಂ ಸಿದ್ಧತ್ವವು ಈ ಸಂಸ್ಥೆಗೆ ಬಂದಾಗ ಗುಹೇಶ್ವರನೊಡನೆ ಸಮರಸಕ್ಕೆ ಅಣಿಯಾಗಿ ನಾನು ಕದಳಿಗೆ ಬರುವೆನು. ತಾವಾಗಲೇ ನೋಡಿ ಬಂದಿರುವುದರಿಂದ ಪಥನಿದರ್ಶನ ಮಾಡಬಲ್ಲಿರ ಗುರುದೇವ? ಅಕ್ಕ ಮಹಾದೇವಿ ಮರು ಪ್ರಶ್ನಿಸಿದಳು. ಪ್ರಭುದೇವರು ಸ್ಥಾನ ನಿರ್ದೇಶನ ಮಾರ್ಗದರ್ಶನ ಮಾಡುತ್ತಾ ಹೇಳಿದರು. ನೀನಾನೆಂಬು ಭಯ ಸಂಗವಳಿದು ತಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ ತುಟ್ಟ ತುದಿಯ ಮೆಟ್ಟಿ ನೋಡಲು ಬಟ್ಟ ಬಯಲು ಕಾಣಬಹುದು ನೋಡ. ಆ ಬಯಲ ಬೆರಸುವರೆ ತ್ರಿಕೂಟಗಿರಿಯ ನೊಳಗೊಂದು ಕಾಣಬಾರದ ಕದಳಿಯುಂಟು ನೋಡ. ಕದಳಿಯ ಕಳದಲ್ಲಿ ಒಳಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ಕೇಳ. ನಡೆಯಲ್ಲಿಗೆ ತಾಯೆ, ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯಂ ವಹುದು ನೋಡ. ಈ ವಚನದ ಗೂಢಾರ್ಥವನ್ನ ಗಂಭೀರವಾಗಿ ಎಲ್ಲರೂ ಮನನಿಸತೊಡಗಿದರು. ನುಡಿಯ ಬೆಡಗನ್ನೊಡೆದು ಅರ್ಥವಾಗುವ ಪರಿಯಲ್ಲಿ ಹೇಳಬಾರದೆ ಗುರುದೇವ? ಚನ್ನಬಸವಣ್ಣ ಕೇಳಿದ.
ಈ ವಚನಕ್ಕೆ ಎರಡು ಬಗೆಯ ಅರ್ಥ ಮಾಡಬಹುದು. ಒಂದು ಭೌಗೋಳಿಕವಾಗಿ, ಎರಡನೆಯದು ಯೌಗಿಕವಾಗಿ. ಶ್ರೀಶೈಲ ಪರ್ವತದ ತನಕ ಸಾಮಾನ್ಯರೊಡನೆ ಸಹಜವಾಗಿ ಸಾಗಬಹುದು. ಅಲ್ಲಿಂದ ನಂತರ ತಪೋಧಾಮವಾದ ದಟ್ಟ ಕಾಡಿನಿಂದ ಕೂಡಿದ ದುರ್ಗಮ ತಾಣವಾದ ಕದಳಿಯ ಬನವು ಶ್ರೀಗಿರಿಯ ಪಶ್ಚಿಮ ದಿಕ್ಕಿನಲ್ಲಿದೆ. ಶ್ರೀಗಿರಿಯಿಂದ ವಾಯುವ್ಯ ದಿಕ್ಕಿನಲ್ಲಿ ನಡೆದರೆ ನಾಲ್ಕೂವರೆ ಹರದಾರಿ ಅರಣ್ಯ ಪಥವನ್ನ ಕ್ರಮಿಸಿದಾಗ ಒಂದು ಸುಂದರ ಹಳ್ಳ ಇರುವುದು. ಆ ಮಂಜುಳ ವಾಹಿನಿಯು ಕೃಷ್ಣೆಯ ಒಡಲನ್ನ ಕೂಡುವುದು. ಇದು ಕೂಡ ತಪಸ್ಸಾಧನೆಗೆ ಪ್ರಶಸ್ತವಾಗಿದೆ. ಆದರೆ ಅದು ಆಗಾಗ ಜನರು ಬಂದು ಹೋಗುವ ಸ್ಥಾನ. ತೆಲುಗು ನಾಡಿನಿಂದ ಬರುವವರು ಇದನ್ನ ರೇವನ್ನಾಗಿ ಮಾಡಿಕೊಂಡಿರುವ ಕಾರಣ ಇಲ್ಲಿಯೇ ಕೃಷ್ಣಾ ನದಿಯನ್ನ ದಾಟಿ ಶ್ರೀಗಿರಿಗೆ ಬರುವರು. ಅಲ್ಲಿಂದ ತ್ರಿಕೂಟ ಪರ್ವತದ ತಪ್ಪಲು ಆರಂಭ. ನೈಋತ್ಯ ದಿಕ್ಕಿನಲ್ಲಿ ಸಾಗಿ ಸೋಪಾನದಂತಿರುವ ಮೂರು ಬೃಹತ್ ಪರ್ವತಗಳನ್ನು ಆರೋಹಿಸಿ ಮುಂದೆ ನಡೆದರೆ ಆಗ ದೊರೆಯುವುದು ವಿಶಾಲವಾದ ಬಯಲು. ಸುಮಾರು ಎರಡು ಹರದಾರಿ.